ಗುರುತಿಸ್ಕೊಂಡಿರ್ತಕ್ಕಂತಹ ನಮ್ಮ ಅಧ್ಯಕ್ಷ ಮರಿಸ್ವಾಮಿ ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಕೂತಂತ ಅಷ್ಟೂ ಜನರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥವ್ರು. ಇದನ್ನ ನಾವು ಖಂಡಿಸ್ತೇವೆ. ಮತ್ತು ಜೊತೆ ಜೊತೆಯಲ್ಲಿ ಒಂದು ಪ್ರಶ್ನೆಯನ್ನ ನಿನ್ನೆ ಏನು ಪತ್ರಿಕಾಗೋಷ್ಠಿ ಮಾಡೋಲ್ಲ ನಮ್ಮ ಸಹಪಾಠಿಗಳು ಮರಿಸ್ವಾಮಿ ಮತ್ತು ಕೆಲವು ನಿರ್ದೇಶಕರುಗಳಿಗೆ, ಅವ್ರಿಗೆ ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ಮತ್ತು ಒಕ್ ಇಡೀ ಒಕ್ಕಲಿಗ ಸಮುದಾಯದ ವತಿಯಿಂದ ಒಂದು ಪ್ರಶ್ನೆಯನ್ನ ಮಾಡ್ತೇವೆ. ಈಗ ಅಭ್ಯರ್ಥಿಗಳು ಯಾರು? ಪ್ರತಿಷ್ಠಿತವಾದ ಕ್ಷೇತ್ರ ಇದು ಮೈಸೂರು ಕೊಡಗು. ರಾಜ್ಯ ಎಲ್ಲ, ದೇಶ ಎಲ್ಲ, ಇಡೀ ವಿಶ್ವವೇ ಒಂದು ಕಣ್ಣನ್ನು ನೋಡ್ತಾ ಇದೆ ಇದನ್ನು. ಮೈಸೂರು ಮಹಾರಾಜ ವಂಶಸ್ಥರು ಯದುವೀರ್ ಕೃಷ್ಣದತ್ತ ಒಡೆಯರವರು ಕೂಡ ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಎಂ ಲಕ್ಷ್ಮಣರವರು ಕೂಡ ಅಭ್ಯರ್ಥಿಯಾಗಿದ್ದಾರೆ. ನಾಡಪ್ರಭು ಕೆಂಪೇಗೌಡರಿಗೂ ಮತ್ತು ಮೈಸೂರಿನ ರಾಜ ಮನೆತನಕ್ಕೂ ಐನೂರು ವರ್ಷಕ್ಕೂ ಹಿಂದೆ ಒಂದು ಉತ್ತಮ ಬಾಂಧವ್ಯ ನಂಟಿತ್ತು. ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿದ್ರೆ ನಮ್ಮ ಸಮುದಾಯಕ್ಕೆ ಅದು ದೊಡ್ಡ ಒಂದು ಹೆಮ್ಮೆ, ನಾವು ಕಿರೀಟ ಅದು ನಮ್ಗೆ ಏನಂತ ಅಂತಹ ಮಹಾನ್ ವ್ಯಕ್ತಿ ನಮ್ಮ ಸಮುದಾಯದಲ್ಲಿ ಹುಟ್ಟಿ ನಾಡಪ್ರಭು ಅಂತಕ್ಕಂಥ ಹೆಸರನ್ನು ಪಡೆದಲ್ಲ ಅಂತೇಳಿ ಅವ್ರನ್ನ ಜಯಂತಿ ಮಾಡ್ತೇವೆ. ಅಂಥವ್ರನ್ನ ಈ ನಮ್ಮ ಮೈಸೂರು ಆಸ್ಥಾನದ ಮಹಾರಾಜರು ಐನೂರು ವರ್ಷ ಹಿಂದೆ ಅವರಿಗೆ ನಮ್ಮ ಸಮುದಾಯಕ್ಕೆ ಸಹಕಾರವನ್ನು ಕೊಟ್ಟಿದ್ದಂಥದ್ದು. ಯದುವೀರ್ ಒಡೆಯರ್ ಅವರು ಕೂಡ ಅಭ್ಯರ್ಥಿಯಾಗಿದ್ದಾರೆ, ಎಂ ಲಕ್ಷ್ಮಣ್ ಅವರು ಕೂಡ ಅಭ್ಯರ್ಥಿಯಾಗಿದ್ದಾರೆ. ನಾನೊಬ್ಬ ಬಿ ಜೆ ಪಿ ಒಕ್ಕಲಿಗ ಸಂಘದ ನಿರ್ದೇಶಕನ ಜೊತೆಯಲ್ಲಿ ಬಿ ಜೆ ಪಿ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವನು. ನನ್ನ ವೈಯಕ್ತಿಕ ಒಕ್ಕಲಿಗರ ಸಂಘದಲ್ಲ, ನನ್ನ ವೈಯಕ್ತಿಕ ಪ್ರಶಾಂತ್ ಗೌಡನ ವೈಯಕ್ತಿಕ ಬೆಂಬಲ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರಿಗೆ. ಒಕ್ಕಲಿಗ ಸ ಸಂಘದಲ್ಲ, ನಾನು ಒಕ್ಕಲಿಗ ಸಂಘದಲ್ಲಿ ಕಳ ಕಳೆದ ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೇನೆ. ಬಹುಶಃ ನಾನು ಕೂಡ ವಿಚಾರವನ್ನು ಪ್ರಸ್ತಾಪ ಮಾಡೋದಾದರೆ ಕಳೆದ ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ಸಲ್ಲಿ ದುಡ್ದಂಥವ್ನು ನಾನು. ನನ್ನನ್ನು ಕೂಡ ತುಣಿದು ಮೂಲೆ ಮಾಡಿದಂತಹ ಕಾಂಗ್ರೆಸ್ ಪಕ್ಷ ಅದು. ಒಂದು ಪಕ್ಷ ವಿಚಾರ ಬಂದಾಗ ನಾನಾ ವಿಚಾರಗಳು ಸೃಷ್ಟಿಯಾಗುತ್ತೆ, ನಾನಾ ವಿಚಾರಗಳು ಹೊರಗಡೆ ಬರುತ್ತೆ. ಎಂ ಲಕ್ಷ್ಮಣ್ ಅವರು ಒಕ್ಕಲಿಗರು ಅಂತಕ್ಕಂಥದ್ದನ್ನು ನಾವು ನಾವು ಒಪ್ಕೊಂತೀವಿ ನಾವು ಅದನ್ನು. ಆದರೆ ಒಕ್ಕಲಿಗರ ಸಂಘನ ಅಡಮಾನ ಮಾಡ್ತಕ್ಕಂಥದ್ದು ಕೆಲಸ ಬೇಡ. ಇಲ್ಲಿ ಜೆ ಡಿ ಎಸ್ ಪಕ್ಷದಲ್ಲಿರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿರ್ಬೋದು, ಭಾರತೀಯ ಜನತಾ ಪಕ್ಷದಲ್ಲಿರ್ಬೋದು, ನಮ್ಮ ಸಮುದಾಯದ ಮುಖಂಡರುಗಳು ಭಾಳಷ್ಟು ಜನ ಗುರುತಿಸ್ಕೊಂಡಿದ್ದಾರೆ. ನಮ್ಮ ವೇದಿಕೆಯಲ್ಲೇ ಬಸವೇಗೌಡರಿದ್ದಾರೆ, ಅವರು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಅವರ ಒಂದು ಗೌರವವನ್ನು ಇಟ್ಕೊಂಡು ಒಂದು ನಾಯಕತ್ವವನ್ನು ಬೆಳೆಸ್ಕೊಂಡ್ ಬಂದಿರತಕ್ಕಂಥವ್ರು. ಭಾರತೀಯ ಜನತಾ ಪಕ್ಷದಲ್ಲಿ ನಮ್ಮ ಮಿರ್ಲೆ ಶ್ರೀನಿವಾಸ್ ಗೌಡರಿಗೆ ಎಕ್ಸಿಬಿಷನ್ ಅಥಾರಿಟಿ ಚೇರ್ಮನ್ ಮಾಡಿದೆ. ಪ್ರತಿ ಪಕ್ಷದಲ್ಲೂ ಕೂಡ ಒಕ್ಕಲಿಗರ ಸಮುದಾಯನ ಬೆಳೆಸ್ತಾ ಇದ್ದಾರೆ. ಇಲ್ಲಿ ನೀವು ಭಾಳಷ್ಟು ಜನ ಮೂರು ಪಕ್ಷದಲ್ಲಿ ಬೆಳೀತಿರೋ ದೃಷ್ಟಿಯಿಂದ ಈ ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯನ್ನು ಕೂಡಲೇ ಅವರು ಹಿಂಪಡಿಬೇಕು ಮತ್ತು ಕ್ಷಮೆ ಯಾಚಿಸಬೇಕು ನಿನ್ನೆ ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ಇವರೆಲ್ಲ ಮಹಾ ಪುಣ್ಯಾತ್ಮರು ಇಷ್ಟೆಲ್ಲ ಮಾತಾಡಿದ್ರಲ್ಲ ನಿನ್ನೆ ಮರಿಸ್ವಾಮಿ ಅವರೇ ಮತ್ತು ಸಾಕಷ್ಟು ಜನ ನಿರ್ದೇಶಕರುಗಳು ಇಲ್ಲಿ ಕೂತಿದ್ರಲ್ಲ, ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಕೂಗು ಇಡೀ ಒಕ್ಕಲಿಗ ಸಮುದಾಯ ಕೂಗ್ ಕೂಗ್ತಲ್ಲ, ಎಲ್ರಿ ಹೋಗಿದ್ರಿ?
ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ನೀವು ಇದ್ರಲ್ರಿ, ಪ್ರಸ್ತಾಪ ನಾವು ಮಾಡಿದ್ವಲ್ರಿ ನಾವು, ಎಲ್ರಿ ಹೋಗಿದ್ರಿ ನೀವು? ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಅವಕಾಶ ಕಲ್ಪಿಸ್ಕೊಡಿ ಅಂತಕ್ಕಂಥ ಕೇಳ್ತಕ್ಕಂಥ ನೈತಿಕತೆ ಇಲ್ಲ, ತಾಕತ್ತಿಲ್ಲ ನಿಮಗೆ. ಎದುರುಕೊಂಡು ಹಂಚ್ಕೊಂಡು ಯಾರ್ಯಾರೋ ನಾಯಕರಿಗೆ ನೀವು ಹಿಂದೆ ಸರಿದು ಹಂಚ್ಕೊಂಡಂಥವ್ರು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಮಾಡ್ತಕ್ಕ ಮಾಡಬೇಕು ಅಂತಕ್ಕಂಥ ಘೋಷಣೆಯನ್ನು, ಪತ್ರಿಕಾಗೋಷ್ಠಿಯನ್ನು ಮಾಡ್ತಕ್ಕಂಥ ತಾಕತ್ತಿಲ್ದಿರೋರು ನೀವು. ನೆನ್ನೆ ಬಂದು ಲಕ್ಷ್ಮಣ್ ಅವ್ರಿಗೆ ನೀವು ಮತವನ್ನು ಕೊಡಿ, ಒಕ್ಕಲಿಗ ಸಮುದಾಯ ಎಲ್ಲನೂ ಒಗ್ಗಟ್ಟಾಗಿರ್ಬೇಕು ಅಂತಿರಲ್ಲ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ತಾಕತ್ತು ನಿಮ್ಗೆ ಇರ್ಲಿಲ್ವ ನಿಮಗೆ ಈ ಹೇಳಿಕೆ ಕೊಡ್ತಕ್ಕಂಥವ್ರು? ಆಯ್ತ್ರಿ, ಎಚ್ ಡಿ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೆ ಜಮೀರ್ ಅಹಮದ್ ಅಂತಕ್ಕಂಥವ್ರು ಸಚಿವರವರು ಈಗ ಮುಗ್ಗುವಾಗಿ ಮಾತಾಡ್ತಾರಲ್ರಿ. ಅವ್ರು ಒಕ್ಕಲಿಗರ ಸಂಘದ ನಮ್ಮ ಸಮುದಾಯದ ನಾಯಕರಲ್ವ, ಮಾಜಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ಅವ್ರಿಗೆ ಅವಹೇಳನಕಾರಿಯಾಗಿ ಮಾತಾಡಿದಂಥ ಜಮೀರ್ ಅಹಮದ್ಗೆ ನೀವು ಉತ್ತರ ಕೊಡ್ತಕ್ಕಂಥ ಒಂದು ಇದು ಒಂದು ಒಂದು ಸಾಮಾನ್ಯ ಪ್ರಜ್ಞೆ ನಿಮಗಿಲ್ಲ, ಸಾಮಾನ್ಯ ಪ್ರಜ್ಞೆ ನಿಮಗಿಲ್ಲ. ನಮ್ಮಲ್ಲಿ ಒಕ್ಕಲಿಗ ಒಕ್ಕಲಿಗರ ಸಮುದಾಯಕ್ಕೆ ನಮಗೆ ಅತಿ ಗಣ್ಯವಾದಂತಹ ಅತಿರಥ ನಾಯಕರು ಅಂತ ಹೇಳಿದ್ರೆ ನಮಗೆ ಎಚ್ ಡಿ ದೇವೇಗೌಡರೇ ಈ ಒಕ್ಕಲಿಗ ಸಮುದಾಯಕ್ಕೆ ನಾಯಕರು.